ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಇವತ್ತಿನ ಜರ್ನಿ ಎಲ್ಲಿಗಪ್ಪ ಅಂತ ನೋಡ್ತಾ ಇದ್ದೀರಾ? ಇವತ್ತಿನ ಜರ್ನಿ ಹಿರಿಯೂರು ತಾಲೂಕಿನ ವದ್ದೀಕೆರೆ ಎಂಬ ಪುಣ್ಯಕ್ಷೇತ್ರಕ್ಕೆ. ಬನ್ನಿ ಸ್ನೇಹಿತರೆ, ಶ್ರೀ ಕಾಲಭೈರವೇಶ್ವರ ಸ್ವಾಮಿ ಯಾನೆ ಸಿದ್ದೇಶ್ವರ ಸ್ವಾಮಿ ದರ್ಶನವನ್ನು ಪಡ್ಕೊಳಕ್ಕೆ ಹೋಗ್ತಾಯಿದ್ದೀನಿ. ನಾನು ಒಬ್ಬನೇ ಹೋಗ್ತಾಯಿಲ್ಲ, ನನ್ನ ಪ್ರಿಯ ವೀಕ್ಷಕರಿಗೂ ಕೂಡ ಶ್ರೀ ಸಿದ್ದೇಶ್ವರ ಸ್ವಾಮಿ ಕಾಲಭೈರವೇಶ್ವರ ಸ್ವಾಮಿನ ದರ್ಶನನ ಪಡ್ಕೊಳ್ಳಿ ಅಂತ ನಿಮ್ಮನ್ನು ಜೊತೆಗೆ ಕರ್ಕೊಂಡು ಹೋಗ್ತಾಯಿದ್ದೀನಿ ಫ್ರೆಂಡ್ಸ್. ಪ್ರಿಯ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಈಗ ಶ್ರೀ ಕಾಲಭೈರವೇಶ್ವರ ಸ್ವಾಮಿ ಯಾನೆ ಶ್ರೀ ಸಿದ್ದೇಶ್ವರ ಸ್ವಾಮಿ ಸುಕ್ಷೇತ್ರ ವದ್ದೀಕೆರೆ, ಹಿರಿಯೂರು ತಾಲೂಕು, ಚಿತ್ರದುರ್ಗ ಡಿಸ್ಟಿಕ್. ಈ ಸುಕ್ಷೇತ್ರ ಮಧ್ಯ ಕರ್ನಾಟಕದ ಅತಿ ಹೆಚ್ಚು ಜನರನ್ನು ಸೆಳೆದಿರುವಂತಹ ಕ್ಷೇತ್ರ ಇದು. ಬರೀ ಕರ್ನಾಟಕ ಅಷ್ಟೇ ಅಲ್ಲ, ಪಕ್ಕದ ಆಂಧ್ರ ಪ್ರದೇಶ, ತೆಲಂಗಾಣ, ತಮಿಳುನಾಡು ಈ ರಾಜ್ಯಗಳಿಂದನೂ ಕೂಡ ಈ ಕ್ಷೇತ್ರಕ್ಕೆ ಭಕ್ತರು ಬರ್ತಾರೆ. ಬರೋದಷ್ಟೇ ಅಲ್ಲ, ಈ ಕ್ಷೇತ್ರಕ್ಕೆ ನಡ್ಕೊತಾರೆ. ತುಂಬ ಪ್ರಸಿದ್ಧಿ ಪಡೆದಿರುವಂತಹ ಕ್ಷೇತ್ರ ಇದು. ಶ್ರೀ ಕಾಲಭೈರವೇಶ್ವರ ಸ್ವಾಮಿ ಯಾನೆ ಶ್ರೀ ಸಿದ್ದೇಶ್ವರ ಸ್ವಾಮಿ ವದ್ದೀಕೆರೆ, ಹಿರಿಯೂರು ತಾಲೂಕು, ಚಿತ್ರದುರ್ಗ ಡಿಸ್ಟಿಕ್ಕು. ಪ್ರಿಯ ಸ್ನೇಹಿತರೆ, ಈಗ ನೀವು ನೋಡ್ತಾ ಇದ್ದೀರಾ ಶ್ರೀ ಕ್ಷೇತ್ರ ವದ್ದೀಕೆರೆಯ ಒಳಾಂಗಣ ದೃಶ್ಯವನ್ನು ನೋಡ್ತಾ ಇದ್ದೀರಾ. ಕಾಯಿ ಹೊಡೆಯುವ ಸ್ಥಳ. ಈ ಪುಣ್ಯಕ್ಷೇತ್ರದಲ್ಲಿ ದಿನನಿತ್ಯ ಪೂಜೆ ಪುನಸ್ಕಾರಗಳು ಪ್ರತಿದಿನ ನಡೆಯುತ್ತೆ. ಆದರೆ ಭಾನುವಾರದ ದಿನ ತುಂಬ ಜನ ಭಕ್ತಾದಿಗಳು ಸುಕ್ಷೇತ್ರಕ್ಕೆ ಭೇಟಿ ಕೊಡ್ತಾರೆ. ನಾವು ಕೂಡ ಸ್ವಾಮಿಯ ದರ್ಶನ ಪಡೆಯೋಕ್ಕೆ ಭಾನುವಾರದ ದಿನದಂದೇ ನಾವು ಕೂಡ ಹೋಗಿದ್ವಿ.
ಬನ್ನಿ ವೀಕ್ಷಕರೇ, ಕಲ್ಯಾಣಿಗೆ ದಾರಿ ಅಂತ ಹಾಕಿದ್ದಾರೆ. ಆ ಕಲ್ಯಾಣಿ ಎಲ್ಲಿದೆ, ಆ ಕಲ್ಯಾಣಿಯಿಂದ ಜನಕ್ಕೆ ಏನು ಉಪಯೋಗ, ಆ ಕಲ್ಯಾಣಿನ ನಿಮಗೂ ತೋರಿಸ್ತೀನಿ ವೀಕ್ಷಕರೇ. ನೋಡ್ತಾ ಇರ, ಸುತ್ತಲಿನ ದೃಶ್ಯವನ್ನು ತೋರಿಸ್ತಾ ಇದ್ದೀನಿ. ಈ ಕಲ್ಯಾಣಿನ ಇಲ್ಲಿನ ಜನ ತೀರ್ಥ ಪ್ರಸಾದ ರೂಪದಲ್ಲಿ ಕುಡಿತಾರೆ. ನೋಡ್ತಾ ಇರೋ ವೀಕ್ಷಕರೇ, ಈ ನೀರನ್ನು ತೀರ್ಥ ರೂಪದಲ್ಲಿ ಮನೆಗೆ ತಗೊಂಡೋಗ್ತಾರೆ. ಇಲ್ಲಿಗೆ ಬಂದಂಥ ಭಕ್ತಾದಿಗಳು ಕೂಡ ಫಸ್ಟು ಇಲ್ಲಿಗೆ ಭೇಟಿ ನೀಡಿ ಇಲ್ಲಿನ ನೀರನ್ನು ಪ್ರೋಕ್ಷಣೆ ಮಾಡಿಸ್ಕೊಂಡು ಕೆಲವೊಬ್ಬರು ತಲೆ ಮೇಲೆ ಆ ನೀರನ್ನು ಹಾಕ್ಸ್ಕೊತಾರೆ. ಇಲ್ಲಿನ ಜನ ಭವನಾಶಕ ಗಂಗೆ ಅಂತಲೇ ಈ ನೀರನ್ನು ಕರೀತಾರೆ.
ಅಣ್ಣ, ನಿಮ್ಮ ಹೆಸರು?
ಕುಮಾರ್ ಸ್ವಾಮಿ.
ಕುಮಾರ್ ಅಂತನಾ? ಯಾವ ಊರು ಅಣ್ಣ? ಇದೇ ಊರಲ್ಲ, ಮದ್ದಿಕೆರೆನಾ?
ವದ್ದೀಕೆರೆ.
ಯಾಕಣ್ಣ ಇದು ಈ ಇದು ನೀರೆಲ್ಲ ಜನಕ್ಕೆ ಹಾಕೋದು?
ಇಲ್ಲಿ ನೀರಂತಂದ್ರೆ ಈಗ ಬರೀ ಹಿಂದ್ಲಿಂದ ಬಂದ್ಬಿಟ್ಟೈತೆ, ಹಿಂದ್ಲಿಂದ ಬಂದ್ಬಿಟ್ಟೈತೆ.
ಹಿಂದಿಂದ ಬಂದೈತೆ. ಹಾಂ ಹಾಂ
ಅದಕ್ಕೆ ಪ್ರತಿಯೊಂದು ಜನನು ಈ ಗಂಧ ತೀರ್ಥ ಮೈ ಮೇಲೆ ಪ್ರಸಾದ ಇಷ್ಟೊಂದು ನಡೀತೈತೆ, ಇಷ್ಟೊಂದು ನಡೀತೈತಿ.
ಹಾಕ್ತಾರೆ. ಹ್ಞೂ.
ಹಿಂದ್ಲಿಂದ ಅವ್ರು ಹೇಳ್ಕೊಂತ ಬಂದರು.
ಭವನಾಶಕ ನೀರು,
ಅನಾವಶ್ಯಕ ಅಂತ ಒಳ್ಳೇದು ನೀರು
ಭವನಾಶಕ ಪ್ರತಿಯೊಬ್ಬರಿಗೂ ಇದು
ಪ್ರತಿ ಒಬ್ಬರಿಗೂ ಒಳ್ಳೇದೇ ಇದು, ಒಳ್ಳೇದೇ.
ಒಳ್ಳೆಯದು. ಇದು ಹಾಕ್ಸ್ಕೊಂಡು ಮನೆ ಮಂದಿಗೆಲ್ಲ ಅವ್ರ ಕುಟುಂಬಕ್ಕೆಲ್ಲ ಒಳ್ಳೆಯದಾಗುತ್ತೆ.
ದರ್ಶನ ಕೊಟ್ಟರು ಒಳ್ಳೇದಾಗತ್ತೆ. ಮತ್ತೆ ಮೇಲಾಗಿ ಎಲ್ಲದೂ ಒಳ್ಳೇದೇ. ಇಲ್ಲಿ ಗಂಧ ತೀರ್ಥ ಎಲ್ಲ ತಗೊಂಡೋಗ್ತಾರೆ, ಮನೆಗಳಿಗೆ ಹಾಕ್ತಾರೆ, ಹೊಲಗಳಿಗೆ ಹಾಕ್ತಾರೆ.
ಹ್ಞೂ ಹ್ಞೂ
ಮತ್ತೆ ಎಲ್ಲ ಪ್ರತಿ ಅದ್ರ ಮೇಲೆ ಮೈ ಮೇಲೆ ಒಂದು ಪ್ರಸಾದ ಕೇಳ್ತಾರೆ, ಪ್ರಸಾದ ಅದು ಒಳ್ಳೇದು.
ಹ್ಞೂ ಹ್ಞೂ
ಅವ್ರು ಎಡ ಬಲ ಅಂತ ಕೇಳ್ತಾರೆ, ಅದು ಒಳ್ಳೇದೇ.
ಹ್ಞೂ.
ಪ್ರತಿಯೊಂದು ಎಲ್ಲ ಒಳ್ಳೇದು. ಒಳ್ಳೇದಾಗೋದಕ್ಕೆ ಜನ ಬರೋದು, ಜನ ಇಲ್ಲಾಂದ್ರೆ ಬರ್ತಾರೆ. ಒಳ್ಳೇದೇ ಒಟ್ಟು.
ಧನ್ಯವಾದಗಳು.
ವೀಕ್ಷಕರೇ, ನೋಡ್ತಾ ಇದ್ದೀರಾ ಬಾವಿಯಿಂದ ಯಾವ ಥರ ನೀರು ಸೇದ್ತಿದ್ದಾರೆ ಅಂತ. ಇಲ್ಲಿಂದ ಬಂದಂಥ ಭಕ್ತಾದಿಗಳಿಗೆ ಈ ನೀರನ್ನೇ ಪ್ರೋಕ್ಷಣೆ ಮಾಡೋದು. ನೀವು ನೋಡ್ತಾ ಇದ್ದೀರಾ, ಭವನಾಶಕ ಗಂಗೆ ಅಂತಲೇ ಪ್ರಸಿದ್ಧಿ ಪಡೆದಿರುವಂಥ ನೀರಿದು. ನೋಡ್ತಾ ಇದ್ದೀರಾ ಎಷ್ಟು ಆಳದಲ್ಲಿದೆ ನೀರು ಅಂತ. ವೀಕ್ಷಕರೇ, ಈ ನೀರನ್ನು ಇಲ್ಲಿನ ಜನ ಪ್ರಸಾದ ರೂಪದಲ್ಲೂ ಕೂಡ ಸೇವಿಸ್ತಾರೆ, ಕುಡಿತಾರೆ, ಮನೆಗೂ ಕೂಡ ಈ ತೀರ್ಥವನ್ನು ತಗೊಂಡೋಗ್ತಾರೆ. ಇಲ್ಲಿಗೆ ಬಂದಂತಹ ಭಕ್ತಾದಿಗಳಿಗೆ ಇಲ್ಲೇ ಹೂವಿನ ಹಾರ ಆಗಿರ್ಬೋದು, ಕಾಯಿ ಆಗಿರ್ಬೋದು, ಹಣ್ಣಾಗಿರ್ಬೋದು ಎಲ್ಲ ಇಲ್ಲೇ ಸಿಗುತ್ತೆ.
ಇನ್ನೊಂದು ಏನು ವಿಶೇಷ ಅಂದರೆ, ಇಲ್ಲಿ ಶ್ರೀ ಸ್ವಾಮಿಯ ದರ್ಶನಕ್ಕೆ ಬಂದಂಥ ಭಕ್ತಾದಿಗಳು ಹೂವು, ಹಣ್ಣು, ಕಾಯಿ ಜೊತೆಗೆ ಮಂಡಕ್ಕಿನೂ ಕೂಡ ತಗೊಂಡೋಗ್ತಾರೆ. ಸ್ವಾಮಿಯ ದರ್ಶನ ಮಾಡ್ಕೊಂಡು ಬಂದಾದಮೇಲೆ ಆ ಮಂಡಕ್ಕಿನ ಪ್ರಸಾದ ರೂಪದಲ್ಲಿ ಜನಕ್ಕೆ, ಅಲ್ಲಿಯ ಬಂದಂಥ ಭಕ್ತಾದಿಗಳಿಗೆ ಹಂಚ್ತಾರೆ. ಅದನ್ನು ನೀವು ಆ ಹಂಚುವಂಥ ದೃಶ್ಯವನ್ನು ನೀವು ನೋಡಿದ್ರಿ ಈಗ, ಯಾವ ಥರ ಆ ಪ್ರಸಾದವನ್ನು ಎಲ್ಲರಿಗೂ ಹಂಚ್ತಾರೆ ಅಂತ. ಈ ಥರ ಪ್ರತಿಯೊಬ್ಬ ಭಕ್ತಾದಿಗಳು ಕೂಡ ದರ್ಶನಕ್ಕೆ ಹೋಗಿ ಬಂದಮೇಲೆ ಇದೇ ಥರ ಪ್ರಸಾದವನ್ನು ಹಂಚ್ತಾರೆ. ಪ್ರಿಯ ವೀಕ್ಷಕರೇ, ಶ್ರೀ ಸ್ವಾಮಿಯ ದರ್ಶನಕ್ಕಾಗಿ ಯಾವ ಥರ ಜನ ಕಾಯ್ತಾ ಇದ್ದಾರೆ ಅಂತ, ಸರತಿ ಸಾಲಿನಲ್ಲಿ ನಿಂತು ಯಾವ ಥರ ದರ್ಶನಕ್ಕೆ ಹೋಗ್ತಾ ಇದ್ದಾರೆ ಅಂತ ನೀವು ನೋಡ್ತಾ ಇದ್ದೀರಾ ವೀಕ್ಷಕರೇ. ಭಾನುವಾರದ ದಿನ ಆಗಿರೋದ್ರಿಂದ ಅವತ್ತು ತುಂಬ ಜನ ಭಕ್ತಾದಿಗಳು ಬಂದಿದ್ದರು. ಪ್ರತಿದಿನವೂ ಜನ ಇಲ್ಲಿಗೆ ಭೇಟಿ ಕೊಡ್ತಾರೆ. ಆದರೆ ಭಾನುವಾರದ ದಿನದಂದು ತುಂಬ ಜನ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಶ್ರೀ ಸ್ವಾಮಿಯ ದರ್ಶನವನ್ನು ಪಡೀತಾರೆ. ನೀವು ನೋಡ್ತಾ ಇದ್ದೀರಾ, ದೇವಸ್ಥಾನದ ಒಳಗೆ ಒಂದು ಸಣ್ಣ ರಥನ ನೀವು ನೋಡ್ಬೋದು.
ಸರ್, ನಿಮ್ಮ ಹೆಸರು?
ನಮ್ಮ ಸಿದ್ದೇಶ್ ಅಂತೇಳಿ. ನಮ್ಮೂರು ಬಂದು ಸಾಲೂರು ಸೆಗಲಟ್ಟಿ.
ಸ್ವಲ್ಪ ಜೋರಾಗಿ ಹೇಳಿ.
ನಮ್ಮೂರು ಚಿತ್ರದುರ್ಗ ಡಿಸ್ಟಿಕ್ಕು, ಹಿರಿಯೂರು ತಾಲೂಕು. ನಮ್ಮೂರು ಬಂದು ಸಾಲೂರು ಸೆಗಲಟ್ಟಿ. ನಾವು ಇಲ್ಲಿ ಬಂದು 35 ವರ್ಷ. ನಾನು ನಮ್ಮಮ್ಮ ತೀರ್ಕೊಂಡು ನಮ್ಮ ಅಪ್ಪಾಜಿ ಕರ್ಕೊಂಬಂದರು. ಅವತ್ತಿಂದ ನಾವು ದೇವ್ರು ನಡ್ಕೊಂತಿದ್ವಿ. ನಮ್ಗೆ ಏನೇ ಕಷ್ಟ ಇದ್ದು ಭಗವಂತ ಚೆನ್ನಾಗಿ ಮಾಡ್ತಿದ್ದಾರೆ. ಅಂಥದ್ದೇನೋ ಒಂದು ಸಮಸ್ಯೆ ಇದ್ದರೆ ಅವರೇ ತಾನಾಗಿ ಖುದ್ದಾಗಿ ಬಂದು ಹೇಳ್ತಾರೆ, ಇಂಥ ಸಮಸ್ಯೆ ಬರ್ತಿದೆ ಮುಂದೆ ನಿಮಗೆ ತಿಳ್ಕೊಳ್ಳಿ ಅಂತ ಬಂದು ನಮ್ಮನ್ನು ಕೇಳಿ, ಅಪ್ಪನೇ ಕೇಳಿ ಅಂತ ಹೇಳ್ತಾರೆ. ಅಪ್ಪನೇ ಕೇಳಿದಾಗ ನಾವು ಅವ್ರು ಹೇಳಿದಾಗ ಅವರಂತೆ ಹೋಗ್ತಿದ್ವಿ. ಇವತ್ತು ನಮ್ಗೆ ಯಾವ ರೀತಿ ತೊಂದರೆ ಇಲ್ಲ. ವ್ಯವಹಾರ ಆಗಿರ್ಬೋದು, ಕುರಿ ಆಗಿರ್ಬೋದು, ನಾವು ವಿದ್ಯೆ ಆಗಿರ್ಬೋದು, ಆರೋಗ್ಯ ಆಗಿರ್ಬೋದು.
ಸ್ವಲ್ಪ ಈ ಕ್ಷೇತ್ರದ ಬಗ್ಗೆ ತಿಳಿಸ್ಕೊಡ್ತೀರಾ ನೀವು?
ಓಕೆ ಸರ್, ತಿಳ್ಕೊಡ್ತೀವಿ. ಇದು ಬಂದ್ಬಿಟ್ಟು ಸಿದ್ದೇಶ್ವರ ಸ್ವಾಮಿ ಹೇಮಾವತಿಯಿಂದ ಬಂದಿದೆ. ಅದು ಹೇಗೆ ಬಂದಂತ ಹೇಳಿದ್ರೆ, ಪರದೇಶ ನಿಂಗಣ್ಣ ಅಂತ ಒಬ್ಬರು ಇದ್ರು. ಅವ್ರಿಗೋಸ್ಕರ ಇದು ಬಂದು ಅವ್ರ ಮದುವೆ ಮಾಡೋಕ್ಕೋಸ್ಕರ ಹೇಮಾವತಿ ಇಲ್ಲಿ ಬಂದು ಭಜನೆ ಬಾವಿ ಇದೆ ಅಲ್ಲಿ, ಭಜನೆ ಬಾವಿ ಸೇದಿ ನೀರು ಕುಡಿದು ಇಲ್ಲಿ ಬಂದಿದೆ. ಬಂದು ಅವರಿಗೆ ಅವ್ರು ಮದುವೆ ಮಾಡಿ ಪರದೇಶ ನಿಂಗಣ್ಣಗೆ ಸಾಕ್ಷಿ ಮಾರಂತಿದೆ. ಅಲ್ಲಿ ಮದುವೆ ಮಾಡಿ ಅವ್ರನ್ನ ಕಳಿಸಿ ಅವ್ರು ಹೇಳಿದ್ರು ಯಾರಿಗೆ, ಪರದೇಶ ನಿಂಗಣ್ಣಗೆ, ಹಿಂದೆ ತಿರುಗಿ ಹೋಗು ಅಂತೇಳಿ. ಆದರೆ ಅವರು ಈ ಕಡೆ ಉತ್ತರ ದಿಕ್ಕಿ ದಕ್ಷಿಣ ದಿಕ್ಕಿಗೆ ಹೋದ್ರು. ಅವ್ರು ಏನಕ್ಕೋ ಬರಲಿಲ್ಲ ಅಂತ ಹಿಂದಕ್ಕೆ ತಿರುಗಿದಾಗ ಬಟ್ ಅವ್ರು ಇಲ್ಲೇ ನಿಂತ್ಕೊಂಡ್ರು. ಸಿದ್ದೇಶ್ವರ ಇಲ್ಲಿ ವದ್ದೀಕೆರೆಯಲ್ಲಿ ನೆನೆಸಿ ಆರೋಗ್ಯ ವೈದ್ಯರಾಗಿ ಇದಕ್ಕೆ ಸುಮಾರು ಜನ ಬರ್ತಾರೆ, ಲಕ್ಷ ಗಟ್ಟಲೆ ಬರ್ತಾರೆ. ಈ ಜಾತ್ರೆ ಬಂದು ಯುಗಾದಿ 9 ದಿವಸಕ್ಕೆ ಎಂದು ಬರುತ್ತೆ, ಅವತ್ತು ಕಂಕಣ ಫಸ್ಟ್ ಶುಕ್ರವಾರ ಎಂದು ಬರುತ್ತೆ, ಅವತ್ತು ಕಂಕಣ ಕಟ್ತಾರೆ. ಎರಡನೇ ದಿವಸ ಅಗ್ನಿಗೊಂಡ, ಮೂರನೇ ದಿವಸ ಬಂದು ಉಚ್ಚೆ ಚಿಕ್ಕ ತೇರು ನಡೀತಿದೆ.
ಕರ್ಕೊಂಡು ಕಟ್ತಾರೆ. ಹೌದು.
ನಾಲ್ಕನೇ ದಿವಸ ಬ್ರಹ್ಮರಥೋತ್ಸವ, ಐದನೇ ದಿವಸ ಬುಂಡೆ ಬಂಡೆ.
ಹೌದು. ಹಾಂ
ಅವತ್ತು ಬಾವಿಯಲ್ಲಿ ನೀರು ಇರೋದಿಲ್ಲ. ಅವತ್ತೊಂದು ದಿವಸ ಪ್ರತಿ ವರ್ಷಕ್ಕೆ ಒಂದು ದಿವಸ ಬಾವಿಯಲ್ಲಿ ನೀರು ಇರೋದಿಲ್ಲ.
ಹಾಂ ಸರ್.
ಅವತ್ತು ಬೆಳಗ್ಗೆ ಹೋಗಿ ಮತ್ತೆ ಇದನ್ನ ಗಂಗಮ್ಮ ಮಾಡಿದಾಗ ನೀರು ಬರುತ್ತೆ.
ಹಾಂ ಸರ್.
ಅಲ್ಲಿಗೆ ಜಾತ್ರೆ ಕ್ಲೋಸ್ ಆಗುತ್ತೆ.
ಹಾಂ
ಇದು ಬಂದು ಪವಾಡ ಬಂದು ಏನಂತ ಹೇಳಿದ್ರೆ ಭಕ್ತರಿಗೋಸ್ಕರ ದೇವರದು.
ಹಾಂ
ಅವ್ರಿಗೆ ಮಾತಷ್ಟೇ, ಇಲ್ಲಿ ಏನು ಬಂಗಾರ ಒಡವೆ ಏನು ಕೇಳೋದಿಲ್ಲ ದೇವರು, ಬರೀ ಮಾತು ಕೊಟ್ಟಂತೆ ನಡ್ಕ, ಕೇಳಿದ್ ಕೊಡ್ತೀನಿ, ಮಾತು ತಪ್ಪಿರೆ ಹಿಂದೆ ಗುಂಟೆ ವಾರ್ತೆ ಅದೇ ಈ ದೇವ್ರ ಮಾತ್ರ.
ಹಾಂ, ಓಕೆ ಸರ್. ಹೌದು. ಹಾಂ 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 ಹಾಂ.
ಯಾಕಂದ್ರೆ ಅದೇನು ಒಡವೆ ಕೇಳಲ್ಲ, ಬಂಗಾರ ಕೇಳಲ್ಲ, ಅಡವು ಆಸ್ತಿ ಏನು ಕೇಳಲ್ಲ, ಮಕ್ಕಳು ಮರಿ ಏನು ಮಾತು ಕೊಟ್ಟಿರ್ತೀಯ, ಭಕ್ತಿ ಅಷ್ಟೇ.
ಭಕ್ತಿ ಭಕ್ತಿ ಭಕ್ತಿ.
ಇಲ್ಲೇ ಕೈ ಮೀ ಅಲ್ಲೇ ಅವರು ನೀ ಹೆಂಗೆ ನಡ್ಕೊಂತೀಯ ಹಂಗೆ ಇವತ್ತು ಕ್ಷಣಕ್ಕೆ ಈ ಕ್ಷಣಕ್ಕೆ ಅವರು ಇರ್ತಾರೆ ಹಿಂದೆ ಗುಂಟೆ.
ಹಾಂ ಹಾಂ
ಅಷ್ಟು ಪವಾಡ ಇದೆ.
ಹಾಂ
ಆಮೇಲೆ ಅನ್ನ ಸಂದರ್ಭ ಪ್ರತಿ ಭಾನುವಾರ ನಡೀತಿದೆ. ಕೋಟ್ಯಾಂಗಟ್ಟಲೆ ಜನ ತಂದಾಗುತ್ತೆ.
ಹಾಂ
ರೇಷನ್ ಆಗಿರ್ಬೋದು, ದುಡ್ಡಾಗಿರ್ಬೋದು, ಅವರು ವೈಯಕ್ತಿಕವಾಗಿ ತಂದು ಕೊಡ್ತಾರೆ.
ಹಾಂ
ಚೆನ್ನಾಗಿ ಅನ್ನ ಸಂದರ್ಭ ಪ್ರತಿ ಭಾನುವಾರ ನಡೀತಿದೆ. ಅಲ್ಲಿ ಜೋರು ಅಂದ್ರೆ ಅಮಾವಾಸ್ಯೆ, ಅಮಾವಾಸ್ಯೆ ಜೋರು
ಹಾಂ. ಅಮಾವಾಸ್ಯೆಗೆ ಜೋರು. ಬಂದಂಥ ಭಕ್ತಾದಿಗಳು ಉಳ್ಕೊಳಕ್ಕೆ ವ್ಯವಸ್ಥೆ ಏನಾರು ಇದೆಯಾ ಸರ್ ಇಲ್ಲಿ?
ಇದೆ ಸರ್. ದೇವಸ್ಥಾನ ಇದೆ, ಅಲ್ಲಿ ಮೇಲೆ ಮಾಡಿದ್ದಾರೆ, ಸೆಟ್ ಮಾಡಿದ್ದಾರೆ, ಎಲ್ಲ ವ್ಯವಸ್ಥೆ ಇದೆ.
ಹಾಂ ಹಾಂ. ಬಂದ ಭಕ್ತಾದಿಗಳಿಗೆ ಉಳ್ಕೊಬೋದು.
ಉಳ್ಕೊಂಬ ವ್ಯವಸ್ಥೆ ಇದೆ. ಇನ್ನು ಮಾಡ್ತಿದ್ದಾರೆ, ರೂಮ್ ಮಾಡ್ತಿದ್ದಾರೆ, ಆಲ್ರೆಡಿ ರೂಮ್ ಇದ್ದಾವೆ.
ಹಾಂ. ಹ್ಞೂ.
ಜನ
ಪ್ರತಿ ವಾರ ಭಾನುವಾರ ಭಾನುವಾರ ಜನ ಸೇರ್ತಾರೆ.
ಪ್ರತಿ ಭಾನುವಾರ ರಶ್ ಇರುತ್ತೆ.
ಹಾಂ, ಜನ ಸೇರ್ತಾರೆ.
ಆಮೇಲೆ ಪ್ರತಿ ಭಾನುವಾರ ಅನ್ನ ಸಂದರ್ಭ ಇರುತ್ತೆ.
ಹಾಂ, ಪ್ರಸಾದ ವ್ಯವಸ್ಥೆ ಇರುತ್ತೆ.
ಆಮೇಲೆ ಪ್ರತಿ ಭಾನುವಾರ ಅಭಿಷೇಕ ಇರುತ್ತೆ, ಸೋಮವಾರ ಅಭಿಷೇಕ ಇರುತ್ತೆ, ಪ್ರತಿ ಗುರುವಾರ ರುದ್ರಾಭಿಷೇಕ ಇರುತ್ತೆ.
ಹಾಂ, ಅಭಿಷೇಕ ಇರುತ್ತೆ. ಹಾಂ, ಒಟ್ಟು ವಿಶೇಷವಾದ ಪೂಜೆಗಳು ಭಾನುವಾರ ನಡೆಯೋದು.
ಭಾನುವಾರ ಸೋಮವಾರ, ಆಮೇಲೆ ಗುರುವಾರ ರುದ್ರಾಭಿಷೇಕ ಇರುತ್ತೆ.
ಹಾಂ, ಸೋಮವಾರ ರುದ್ರಾಭಿಷೇಕ ಇರುತ್ತೆ.
ಗುರುವಾರ ರುದ್ರಾಭಿಷೇಕ ಇರುತ್ತೆ, ಮತ್ತು ಶನಿವಾರ ರುದ್ರಾಭಿಷೇಕ ಇರುತ್ತೆ.
ಹಾಂ
ಆಮೇಲೆ ಆ ಥರ ಇರುತ್ತೆ ವದ್ದೀಕೆರೆಯಲ್ಲಿ. ಆಮೇಲೆ ದೇವರು ನಡ್ಕೊಂಡಂಗೆ.
ಹಾಂ ಹಾಂ.
ಆಮೇಲೆ ಈ ದೇವರು ಯಾವ ರೀತಿ ಯಾರ ಮೈ ಮೇಲೆ ಬರೋಲ್ಲ.
ಎಲ್ಲಿಂದ ಬರ್ತಾರೆ ಸರ್ ಜನ ಇಲ್ಲಿಗೆ?
ಇದಕ್ಕೆ ಆಲ್ ಕರ್ನಾಟಕ, ತಮಿಳ್ನಾಡು, ನಾವು ನೋಡಿದ್ರೆ ಕಮ್ಮಿ ತಮಿಳ್ನಾಡು, ಜಾಸ್ತಿ ಆಂಧ್ರ ಬರ್ತಿದೆ ಸರ್.
ಹಾಂ, ತಮಿಳ್ನಾಡು. ಹಾಂ, ಭಕ್ತರು ಎಲ್ಲ ಕಡೆಯಿಂದನೂ ಇದ್ದಾರೆ.
ಆಂಧ್ರ ಬರ್ತಿದೆ, ಅದು ಸಿಕ್ಕಾಪಟ್ಟೆ ಆಂಧ್ರ, ಕಲ್ಯಾಣ ದುರ್ಗ, ಕರ್ನಾಟಕ ಫುಲ್ ಬರುತ್ತೆ.
ಆಂಧ್ರ ಕಡೆಯಿಂದನೂ ಬರ್ತಾರೆ. ಕರ್ನಾಟಕದಂತ ಎಲ್ಲ ಕಡೆ. ಹಾಂ
ಕರ್ನಾಟಕ ಫುಲ್ ಬರುತ್ತೆ. ಹೊಸದುರ್ಗ, ಹೊಳಲ್ಕೆರೆ, ಹಿರಿಯೂರು, ಮೊಣಕಾಲ್ಮೂರು, ರಾಯಚೂರು, ಬೆಂಗಳೂರು, ದಾವಣಗೆರೆ ಎಲ್ಲ ಬರುತ್ತೆ.
ಹಾಂ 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 ಸರ್.
ಈಗ ಆಮೇಲೆ ಇದರ ರೀತಿಯ ಜನಗಳು, ಜನಾಂಗದವರು ದೇವಸ್ಥಾನಕ್ಕೆ ಬರ್ತಿದ್ದಾರೆ.
ಹಾಂ
ಅದರಿಂದ ಬಂದು ಕೆಲ ನಾವು ಕೇಳ್ತಿದ್ದೀವಲ್ಲ ಸರ್, ಬೆಳಗ್ಗೆ 9 ಗಂಟೆಯಿಂದ ರಾತ್ರಿ 11 ಗಂಟೆವರೆಗೆ ಇರುತ್ತೆ ಸರ್.
ಹೌದು. ಪ್ರಸಾದ ವ್ಯವಸ್ಥೆ ಎಷ್ಟೊತ್ತಿಂದ ಇರುತ್ತೆ ಸರ್ ಇಲ್ಲಿ? ಪ್ರಸಾದ ವ್ಯವಸ್ಥೆ ಇರುತ್ತೆ.
ಹ್ಞೂ ಇರುತ್ತೆ ಸರ್, ಪ್ರತಿ ಭಾನುವಾರ ಇರುತ್ತೆ.
ಹಾಂ
ಅಮಾವಾಸ್ಯೆಯಲ್ಲಿ ಭಕ್ತಾದಿಗಳು ಇಲ್ಲಿ ಭಕ್ತಾದಿಗಳು ಚೆನ್ನಾಗಿ ದೇವಸ್ಥಾನಕ್ಕೂ ಮಾಡಿಸ್ತಾರೆ, ಹೊರಗಡೆ ಭಕ್ತಾದಿಗಳು ಅಡುಗೆ ಮಾಡಿಸ್ತಾರೆ.
ಹಾಂ. ರಥೋತ್ಸವ ಚೆನ್ನಾಗಿ ಎಷ್ಟು ಜನ ಸೇರ್ತಾರೆ?
ರಥೋತ್ಸವ ಯುಗಾದಿಯಾಗಿ 11 ದಿವಸಕ್ಕೆ ಬರುತ್ತೆ.
ಎಷ್ಟು ಜನ ಸೇರ್ತಾರೆ? ಹಾಂ, ಯುಗಾದಿಗೆ 11 ದಿವ್ಸಕ್ಕೆ ಬರುತ್ತೆ.
ಯುಗಾದಿಗೆ 9 ದಿವಸಕ್ಕೆ ಕಂಕಣ ಬೀಳುತ್ತೆ.
ಹಾಂ.
ಶುಕ್ರವಾರ ಯುಗಾದಿಯಾಗಿ 9 ದಿವಸ ಎಂದು ಶುಕ್ರವಾರ ಬರುತ್ತೆ, ಕಂಕಣ ಬರುತ್ತೆ.
ಹ್ಞೂ ಹ್ಞೂ.
ಕಂಕಣ ಬಂದ ಮೇಲೆ ಅಗ್ನಿಗುಂಡ ಬರುತ್ತೆ, ಕೆಳಗಡೆ ಅಗ್ನಿಗುಂಡ.
ಹಾಂ ಹಾಂ, ಅಂಗಡಿಗಳು.
ಆಮೇಲೆ ಉಚ್ಚೆ ಅಂತ ಚಿಕ್ಕ ರಥೋತ್ಸವ ಬರುತ್ತೆ.
ಹಾಂ ಹಾಂ ಹಾಂ
ನಾಲ್ಕನೇದು ಬ್ರಹ್ಮರಥೋತ್ಸವ, ದೊಡ್ಡ ದೇವರು. ಆಮೇಲೆ ವಿಸರ್ಜನೆ ಇರುತ್ತೆ. ಅವತ್ತು ಕ್ಲೋಸ್ ಆಗುತ್ತೆ ಜಾತ್ರೆ.
ಹಾಂ ಹಾಂ. ಧನ್ಯವಾದಗಳು sir.
Thank you sir.
ಹ್ಞೂ.
ಬನ್ನಿ ಫ್ರೆಂಡ್ಸ್, ಸ್ವಾಮಿಯ ದರ್ಶನಕ್ಕೆ ಒಳಗೆ ಹೋಗೋಣ. ಸ್ವಾಮಿಯ ದರ್ಶನಕ್ಕೆ ಕಾಯ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ತುಂಬ ಜನ ಇದ್ದಾರೆ. ಸರತಿ ಸಾಲಿನಲ್ಲಿ ನಿಂತು ಸ್ವಾಮಿಯ ದರ್ಶನಕ್ಕೆ ಕಾಯ್ತಾ ಇದ್ದೀನಿ.
ಪ್ರಿಯ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಬಂದಂಥ ಭಕ್ತಾದಿಗಳು ಯಾವ ಥರ ಸರತಿ ಸಾಲಿನಲ್ಲಿ ನಿಂತು ದರ್ಶನಕ್ಕೆ ಕಾಯ್ತಾ ಇದ್ದಾರೆ ಅಂತ. ಅಷ್ಟು ಪವಾಡ ಪುರುಷರು ಶ್ರೀ ಕಾಲಭೈರವೇಶ್ವರ ಸ್ವಾಮಿ ಯಾನೆ ಶ್ರೀ ಸಿದ್ದೇಶ್ವರ ಸ್ವಾಮಿ ವದ್ದೀಕೆರೆ. ನೀವು ನೋಡ್ತಾ ಇದ್ದೀರಾ, ಹೂವು, ಹಣ್ಣು, ಕಾಯಿ ಜೊತೆಗೆ ಮಂಡಕ್ಕಿ ಪ್ರಸಾದ ಇದೆಲ್ಲ ತಗೊಂಡು ಜನ ಯಾವ ಥರ ಸರತಿ ಸಾಲಿನಲ್ಲಿ ಕಾಯ್ತಿದ್ದಾರೆ ಅಂತ. ಶ್ರೀ ಸ್ವಾಮಿಯ ಭಕ್ತರು ಕರ್ನಾಟಕದಾದ್ಯಂತ ಎಲ್ಲ ಜಿಲ್ಲೆಗಳಲ್ಲೂ ಇದ್ದಾರೆ. ಹೊರ ರಾಜ್ಯಗಳಿಂದಲೂ ಕೂಡ ತುಂಬ ಭಕ್ತರು ಈ ಸುಕ್ಷೇತ್ರಕ್ಕೆ ಬರ್ತಾರೆ. ನೀವು ದೇವಸ್ಥಾನಕ್ಕೆ ಎಂಟ್ರಿ ಆಗ್ತಿದ್ದಂಗೆ ನಿಮಗೆ ಎಡಭಾಗದಲ್ಲಿ ಈ ದೇವಸ್ಥಾನನ ನೀವು ನೋಡ್ಬೋದು. ಈ ದೇವಸ್ಥಾನ ನೋಡಿಕೊಂಡು ನೀವು ಮುಂದೆ ಶ್ರೀ ಕಾಲಭೈರವೇಶ್ವರ ಸ್ವಾಮಿ, ಶ್ರೀ ಸಿದ್ದೇಶ್ವರ ಸ್ವಾಮಿಯ ದರ್ಶನವನ್ನು ಪಡಿಬೋದು. ಈಗ ನೀವು ನೋಡ್ತಾ ಇದ್ದೀರಾ ಶ್ರೀ ಕಾಲಭೈರವೇಶ್ವರ ಸ್ವಾಮಿ ಯಾನೆ ಶ್ರೀ ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ ಒಳಗಿನ ದೃಶ್ಯನ ನೀವು ನೋಡ್ತಾ ಇದ್ದೀರಾ, ಯಾವ ಥರ ಜನ ಇದ್ದಾರೆ ಅಂತ. ವೀಕ್ಷಕರೇ, ನೋಡ್ತಾ ಇದ್ದೀರಾ ಯಾವ ಥರ ಜನ ಭಕ್ತಾದಿಗಳು ಶ್ರೀ ಸ್ವಾಮಿಯ ದರ್ಶನಕ್ಕಾಗಿ ಯಾವ ಥರ ಸರತಿ ಸಾಲಿನಲ್ಲಿ ಬಂದು ದರ್ಶನ ಪಡೀತಾ ಇದ್ದಾರೆ ಅಂತ. ಬನ್ನಿ ವೀಕ್ಷಕರೇ, ಶ್ರೀ ಕಾಲಭೈರವೇಶ್ವರ ಸ್ವಾಮಿ ಯಾನೆ ಶ್ರೀ ಸಿದ್ದೇಶ್ವರ ಸ್ವಾಮಿ ದರ್ಶನವನ್ನು ಪಡೆಯೋಣ. ಸ್ವಾಮಿಯ ದರ್ಶನವನ್ನು ಪಡ್ಕೊಂಡು ಹಾಗೆ ನನ್ನ ಕುಟುಂಬ, ಹಾಗೆ ನನ್ನ ಸಬ್ಸ್ಕ್ರೈಬರ್ಸ್ ಹಾಗೂ ವೀಕ್ಷಿಸುತ್ತಿರುವ ಎಲ್ಲ ವೀಕ್ಷಕರಿಗೂ ಕೂಡ ಶ್ರೀ ಕಾಲಭೈರವೇಶ್ವರ ಸ್ವಾಮಿ ಯಾನೆ ಶ್ರೀ ಸಿದ್ದೇಶ್ವರ ಸ್ವಾಮಿಯ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಅಂತ ಬೇಡಿಕೊಳ್ತಿದ್ದೀನಿ. ಬಂದಂತಹ ಭಕ್ತರಿಗೆ ಕೇಳಿದ ವರಗಳನ್ನು ಕರುಣಿಸುವ ಮಹಾಸ್ವಾಮಿ ಶ್ರೀ ಕಾಲಭೈರವೇಶ್ವರ ಸ್ವಾಮಿ ಯಾನೆ ಶ್ರೀ ಸಿದ್ದೇಶ್ವರ ಸ್ವಾಮಿ.
ಬರ್ರಿ, ಮುಂದೆ ಬರ್ರಿ.
ಪ್ರಿಯ ವೀಕ್ಷಕರೇ, ಇಲ್ಲಿ ನೀವು ನೋಡ್ತಾ ಇದ್ದೀರಾ ಯಾವ ಥರ ಜನ ಭಕ್ತಾದಿಗಳು ಗಂಧವನ್ನು ಚೆನ್ನಾಗಿ ತೇಯ್ದು ಆ ಗಂಧವನ್ನು ಹಣೆಗೆ ತಸ್ಕೊತಾರೆ. ಹಾಗೆ ಬಂದಂಥ ಭಕ್ತಾದಿಗಳು ಆ ಗಂಧವನ್ನು ಮನೆಗೂ ಕೂಡ ತಗೊಂಡೋಗ್ತಾರೆ. ಅಷ್ಟು ಭಕ್ತಿಯಿಂದ ಶ್ರೀ ಸ್ವಾಮಿಗೆ ಭಕ್ತಾದಿಗಳು ನಡ್ಕೊತಾರೆ. ವೀಕ್ಷಕರೇ, ಇದೇ ನೋಡಿ ದಾಸೋಹಕ್ಕೆ ಪ್ರಸಾದಕ್ಕೆ ಹೋಗುವ ದಾರಿ. ದೇವಸ್ಥಾನದ ಪಕ್ಕದಲ್ಲೇ ನಿಮಗೆ ಸಿಗುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ ಅಂತ. ಪ್ರಸಾದಕ್ಕೆ ಕಾಯ್ತಾ ಇದ್ದಾರೆ ಭಕ್ತಾದಿಗಳು. ನೀವು ನೋಡ್ತಾ ಇದ್ದೀರಾ ಯಾವ ಥರ ಭಕ್ತರು ಪ್ರಸಾದಕ್ಕೋಸ್ಕರ ಸರತಿ ಸಾಲಿನಲ್ಲಿ ನಿಂತು ಕಾಯ್ತಿದ್ದಾರೆ ಅಂತ. ದರ್ಶನಕ್ಕೆ ಬಂದಂತಹ ಭಕ್ತಾದಿಗಳು ಪ್ರಸಾದನ ಸ್ವೀಕರಿಸದೆ ಹೋಗೋದೇ ಇಲ್ಲ. ಯಾರೂ ಪ್ರಸಾದನ ಮಿಸ್ ಮಾಡ್ಕೊಳ್ಳೋದೇ ಇಲ್ಲ. ಪ್ರಸಾದನೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ವೀಕ್ಷಕರೇ, ನೀವು ಈ ಕ್ಷೇತ್ರಕ್ಕೆ ಭೇಟಿ ಕೊಟ್ಟಾಗ ಪ್ರಸಾದನ ಮಾತ್ರ ಮಿಸ್ ಮಾಡ್ಕೊಬೇಡಿ. ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಪಾಯಸನ, ಅನ್ನ ಯಾವ ಥರ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ ಅಂತ ಪ್ರಸಾದ ನೀಡೋಕ್ಕೆ. ಪ್ರಿಯ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಪ್ರಸಾದನ. ಪ್ರಸಾದ ಅಂತೂ ಒಳ್ಳೆ ರುಚಿಯಾಗಿರುತ್ತೆ. ಯಾರು ಪ್ರಸಾದನ ಮಿಸ್ ಮಾಡ್ಕೊಬೇಡ್ರಿ. ಶ್ರೀ ಕಾಲಭೈರವೇಶ್ವರ ಸ್ವಾಮಿ ಯಾನೆ ಶ್ರೀ ಸಿದ್ದೇಶ್ವರ ಸ್ವಾಮಿ ಪ್ರಸಾದ ಯಾರು ಮಿಸ್ ಮಾಡ್ಕೊಬೇಡ್ರಿ.
ಬಂದಂಥ ಭಕ್ತರಿಗೆ ಉಳ್ಕೊಳ್ಳೋ ವ್ಯವಸ್ಥೆನೂ ಕೂಡ ಇದೆ. ಹಾಗೆ ಪ್ರಸಾದ ವ್ಯವಸ್ಥೆನೂ ಕೂಡ ಇದೆ. ಬಂದಂಥ ಭಕ್ತರಿಗೆ ಕೇಳಿದ ವರಗಳನ್ನು ಕರುಣಿಸುವ ಮಹಾಸ್ವಾಮಿ ಶ್ರೀ ಕಾಲಭೈರವೇಶ್ವರ ಸ್ವಾಮಿ, ಸಿದ್ದೇಶ್ವರ ಸ್ವಾಮಿ. ತಪ್ಪದೇ ಈ ಕ್ಷೇತ್ರಕ್ಕೆ ಭೇಟಿ ನೀಡಿ. ಈ ಪುಣ್ಯಕ್ಷೇತ್ರ, ಸುಕ್ಷೇತ್ರ ಇಷ್ಟ ಆಗಿದೆ ಅಂತ ಭಾವಿಸಿ ವೀಕ್ಷಕರೇ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.